ಹುಬ್ಬಳ್ಳಿಯ ಉಣಕಲ್ಲ ಸಾಯಿನಗರದಲ್ಲಿ ಶ್ರೀ ಸದ್ಗುರು ಸಿದ್ದಪ್ಪಜ್ಜನವರ ಮೂಲಗದ್ದುಗೆಯ ಮಠದ ಶ್ರೀ ಸದ್ಗುರು ಸಿದ್ದಪ್ಪಜ್ಜನವರ 104ನೇ ಪುಣ್ಯರಾಧನೆ, ಪುಷ್ಯ ಬಹುಳ ಅಷ್ಟಮಿ ಹಾಗೂ ರಥೋತ್ಸವ. ಶ್ರೀ ಶಕೆ 1946ನೇ ಕ್ರೋಧಿನಾಮ ಸಂವತ್ಸರ ಪುಷ್ಯ ಬಹುಳ ಅಷ್ಟಮಿ ದಿನಾಂಕ ಜನವರಿ 16, 2025ರಿಂದ ದಿನಾಂಕ ಜನವರಿ 21, 2025ರವರೆಗೆ ರಾತ್ರಿ 7ರಿಂದ ನಡೆಯುವ ಕೀರ್ತನೆ ಮತ್ತು ಕಾರ್ಯಕ್ರಮಗಳು ಲಿಂಗೈಕ್ಯ ಶ್ರೀ ಸಿದ್ಧಬಾಲ ಶಿವಯೋಗಿಗಳನ್ನು ಸ್ಮರಿಸುತ್ತಾ ಪ್ರತಿದಿನ ಖ್ಯಾತ ಗವಾಯಿಗಳಾದ ಶ್ರೀ ಅಮರೇಶ ಗವಾಯಿಗಳು ಬೆಂಗಳೂರು, ತಬಲಾವದಕರು ಹನುಮಂತರಾಯ ಬೆಂಗಳೂರು ಇವರಿಂದ ನೆರವೇರುವುದು. ಉಣಕಲ್ಲ ಶ್ರೀ ಸದ್ಗುರು ಸಿದ್ದಪ್ಪಜ್ಜನವರ 104ನೇ ಪುಣ್ಯಾರಾಧನೆ ಸಾಯಂಕಾಲ 5 ಗಂಟೆಗೆ ರಥೋತ್ಸವ ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಉಣಕಲ್ ಆರಾಧ್ಯ ದೈವ ಶ್ರೀ ಸದ್ಗುರು ಸಿದ್ದಪ್ಪಜ್ಜನವರ 104ನೇ ಪುಣ್ಯರಾಧನೆ ಇದೇ ಜನವರಿ 22ನೇ ತಾರೀಕಿನಂದು ಬೃಹತ್ ಉತ್ಸವ ಎಲ್ಲಾ ವಾದ್ಯ ಭಜನೆ ಕಲಾತಂಡದೊಂದಿಗೆ ಉಣಕಲಿನಲ್ಲಿ ಮಧ್ಯಾಹ್ನ 12 ಗಂಟೆಗೆ ಪಲ್ಲಕ್ಕಿ ಉತ್ಸವ ಊರಿನ ಎಲ್ಲಾ ಬೀದಿಗಳಲ್ಲಿ ನಮ್ಮ ಪಲ್ಲಕ್ಕಿ ಉತ್ಸವದೊಂದಿಗೆ ಎಲ್ಲಾ ಸದ್ಭಕ್ತರು ಹಾಗೂ ಅಜ್ಜನ ಭಕ್ತರಿಂದ ವಿಜೃಂಭಣೆಯಾಗಿ ನಡೆಯುತ್ತದೆ. ಅದಲ್ಲದೆ ಇದರ 22ನೇ ತಾರೀಕಿನ 7 ದಿವಸ ಮುಂಚೆ ಪ್ರತಿ ದಿವಸವೂ ಕೂಡ ಇಲ್ಲಿ ಸಪ್ತ ನಡೆಯುತ್ತಿದೆ.
ಹರ ಓಂ ಸರ್ವಕಂಟಕದೋಷನಿವಾರಣಾಯ ನಮಃ. ಸರ್ವಪಾಪಪರಿಹಾರಕಾಯ ನಮಃ. ಹರ ಶಂಭೋ ಮಹಾದೇವ ವಿರೂಪಾಕ್ಷ ತ್ರಿಲೋಚನ ದೀನಬಂಧು ರಕ್ಷ ರಕ್ಷ ಮಹೇಶ್ವರ. ಮಾಯಾ ಸಮುದ್ರಪತಿತ ಅನಂತ ಕಲುಷಾಯ ನಮಃ. ಮಹಾಮುದ್ಗರ ಮಹೇಶಾನ ಭಕ್ತವತ್ಸಲ ಶಂಕರ ಭಗವಾನ್ ಸದ್ಗುರು ಸಿದ್ದಪ್ಪಜಾಯ ನಮಃ. ಸದ್ಗುರು ಸಿದ್ದಪ್ಪಜ್ಜನವರ ಸದ್ಭಕ್ತ ಮಂಡಳೀಯ ಕ್ಷೇಮಸ್ಥೈರ್ಯ ಧೈರ್ಯ ಜಯ ವಿಜಯ ಆಯುಷ್ಯಾರೋಗ್ಯಧನಧಾನ್ಯ ಸಮೃದ್ಧಿರಸ್ತು ಶ್ರೀರಸ್ತು ಸಕಲ ಸನ್ಮಂಗಲಂ ಭವಂತು. ಸದ್ಗುರುವಿನ ಕೃಪಾಶೀರ್ವಾದರಸ್ತು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಉಣಕಲ್ನ ಆರಾಧ್ಯ ದೈವ ಶ್ರೀ ಸದ್ಗುರು ಸಿದ್ದಪ್ಪಜ್ಜನವರ 104ನೇ ಪುಣ್ಯಾರಾಧನೆ ಇದೇ ಜನವರಿ 22ನೇ ತಾರೀಕಿನಂದು ಬೃಹತ್ ಎಲ್ಲ ವಾದ್ಯ ಭಜನೆ ಕಲಾ ತಂಡದೊಂದಿಗೆ ಉಣಕಲ್ಲಿನಲ್ಲಿ ಮಧ್ಯಾಹ್ನ 12 ಗಂಟೆಗೆ ಪಲ್ಲಕ್ಕಿ ಉತ್ಸವ ಚಾಲೂ ಆಗುತ್ತೆ.
ಊರಿನ ಎಲ್ಲ ಬೀದಿಗಳಲ್ಲಿ ನಮ್ಮ ಪಲ್ಲಕ್ಕಿ ಉತ್ಸವ ನಡೆದು ಸಾಯಂಕಾಲ 5:30ಗೆ ಪ್ಯಾಟಿಸಾಲ್ ಓಣಿಯಲ್ಲಿರ್ತಕ್ಕಂಥ ನಮ್ಮ ಕೂಸಪ್ಪನ ಕಟ್ಟಿಯಲ್ಲಿ ತೇರಿಗೆ ಬಂದು ಪಲ್ಲಕ್ಕಿಯಲ್ಲಿರ್ತಕ್ಕಂಥ ಮೂರ್ತಿಯು ರಥದ ಮೇಲೆ ನಾವು ಕೂರಿಸಿ ಅಲ್ಲಿಂದ ಸಾಯಂಕಾಲ ಬೃಹತ್ ಎಲ್ಲ ನಮ್ಮ ಉಣಕಲ್ನ ಎಲ್ಲ ಸದ್ಭಕ್ತರು ಹಾಗೂ ಸುತ್ತಮುತ್ತಲು ಬಂದಿರತಕ್ಕಂಥ ಎಲ್ಲ ಅಜ್ಜನ ಭಕ್ತರಿಂದ ರಥೋತ್ಸವ ನಡೆಯುತ್ತೆ. ಅದಲ್ಲದೆ ಇದರ 22ನೇ ತಾರೀಕಿನ 7 ದಿವಸ ಮುಂಚೆ ಪ್ರತಿ ದಿವಸವೂ ಕೂಡ ಇಲ್ಲಿ ಸಪ್ತಾಹ ನಡೀತೈತಿ. ಸಪ್ತಾಹ ಅಂತಂದ್ರೆ ಒಂದು ದೊಡ್ಡ ರೊಟ್ಟಿ ಉತ್ಸವ ಇಲ್ಲಿ 7 ದಿವಸಗಳ ಕಾಲ ಯಾವ ರೀತಿಯಾಗಿ ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ಜುಣಕದ ಸ್ಪೆಷಲ್ ಆಗಿ ನಡಿತೈತಿ, ಆ ರೀತಿ ಇಲ್ಲಿ ಕೂಡ 7 ದಿವಸ ಸಪ್ತಾಹ ನಡಿತೈತಿ. ಪ್ರತಿ ದಿವಸ ಸಾಯಂಕಾಲ 15ನೇ ತಾರೀಕಿಂದ ಒಬ್ಬೊಬ್ಬರ ಜಗದ್ಗುರುಗಳು, ಪರಮ ಜಗದ್ಗುರುಗಳು ಮತ್ತು ಎಲ್ಲ ಬೇರೆ ಸ್ವಾಮಿಗಳು ಬಂದು ಇಲ್ಲಿ ಸಾಯಂಕಾಲ ಪ್ರತಿ ದಿವಸ ಪ್ರವಚನ ನಡಿತೈತಿ. ಪ್ರವಚನ ಆದಮೇಲೆ ಎಲ್ಲರಿಗೂ ಕೂಡ ಪ್ರಸಾದವನ್ನು ಇಲ್ಲಿ ಮಠದ ಆವರಣದಲ್ಲೇ ನಾವು ಏರ್ಪಡಿಸಿರ್ತೀವಿ. ಸರಿಸುಮಾರು 4-5 ಸಾವಿರ ಜನ ಪ್ರತಿನಿತ್ಯ ಇಲ್ಲಿ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಆಮೇಲೆ ರಥೋತ್ಸವದ ದಿನ ಅಂದರೆ ಏನು 22ನೇ ತಾರೀಕು ಇರ್ತೈತಿ, ಅವತ್ತೊಂದು ದೊಡ್ಡ ಮಹಾಪ್ರಸಾದ ಅನ್ನಪ್ರಸಾದ ಇಲ್ಲಿ ಮಧ್ಯಾಹ್ನ ಸರಿಸುಮಾರು 1 ಗಂಟೆಗೆ ಪಲ್ಲಕ್ಕಿ ಮಠದ ಆವರಣದಿಂದ ಹೊರಟ ಮೇಲೆ ಇಲ್ಲಿ ಅನ್ನಪ್ರಸಾದ ಇರ್ತೈತಿ. ಸುಮಾರು 15,000 ಜನ ಇಲ್ಲಿ ಅವತ್ತಿನ ದಿವಸ ಮಧ್ಯಾಹ್ನ ಪ್ರಸಾದವನ್ನು, ಅಜ್ಜನ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಸೊ ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ಮಜಲುಗಳು ಹಾಗೂ ಕರಡಿ ಮಜಲು ಆಗಿರ್ಬೋದು, ಅಥವಾ ಆಮೇಲೆ ಈ ಬಾರಿ ನಾವು ಪುನೇರಿ ಡೋಲ್ ತರಿಸ್ತಾ ಇದ್ದೀವಿ. ಪ್ರತಿ ವರ್ಷ ಒಂದು ದೊಡ್ಡ ಮಜಲ್ ಇರ್ತೈತಿ. ಆಮೇಲೆ ಹಳ್ಳಿ ಸಂಸ್ಕೃತಿ ಯಾವ ರೀತಿಯಾಗಿ ಜಾತ್ರಾ ಮಹೋತ್ಸವ ನಡೀತೈತಿ ಆ ರೀತಿ ಅಜ್ಜನ ಜಾತ್ರೆ ಮಾಡ್ತೀವಿ. ಜೊತೆಗೆ ನಂದಿ ಕೋಲ್ ಆಗಿರ್ಬೋದು, ಆಮೇಲೆ ಜಗ್ಗಲಿಗೆ ಆಗಿರ್ಬೋದು, ಆಮೇಲೆ ಭಜನಿ, ಆಮೇಲೆ ಮಠದ ವತಿಯಿಂದ ಭಜನಿ ಸೇವೆ ಮಾಡ್ತಾರೆ ಎಲ್ಲರೂ ಕೂಡ. ಸೊ ಈ ರೀತಿಯಾಗಿ ಪ್ರತಿ ವರ್ಷವೂ ನಡೆದು ಬಂದಿರತಕ್ಕಂಥ ದಾರಿ ನಾವು ಕೂಡ ಈಗ ಯುವಕರಾಗಿ ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸುಮಾರು 104ನೇ ಪುಣ್ಯಾರಾಧನೆ ಇದು ಸಿದ್ದಪ್ಪಜ್ಜನವ್ರದ್ದು. ಎಲ್ಲರೂ ಕೂಡ ನಿಮ್ಮ ವೀಕ್ಷಕರು, ನಿಮ್ಮ ಚಾನಲ್ನ ವೀಕ್ಷಕರು ಕೂಡ ಎಲ್ಲರೂ 22ನೇ ತಾರೀಕು ಸಾಯಂಕಾಲ ಅಜ್ಜನ ರಥೋತ್ಸವಕ್ಕೆ ಬಂದು ಪಾಲ್ಗೊಂಡು ಅಜ್ಜನ ಆಶೀರ್ವಾದ ಪಡೆದು ಅವನ ಕೃಪೆಗೆ ಪಾತ್ರರಾಗಬೇಕು ಅಂತ ನಾವು ಎಲ್ಲರೂ ಕೂಡ ಉಣಕಲ್ ವತಿಯಿಂದ ಆಗಿರ್ಬೋದು, ಶ್ರೀಮಠದ ವತಿಯಿಂದ ಆಗಿರ್ಬೋದು, ಎಲ್ಲರಿಗೂ ನಾನು ಕೋರ್ಕೊಳ್ತೀನಿ.
ಪ್ರತಿ ದಿವಸವೂ ಕೂಡ ಪ್ರವಚನ ನಡೆಯುತ್ತದೆ. ಅಲ್ಲದೆ ಪ್ರತಿದಿನ ಕೂಡ ಪ್ರಸಾದ ನೆರವೇರಿಸಲಾಗುವುದು. ದಿನವೂ 4,000ದಿಂದ 5,000 ಜನರು ಪ್ರಸಾದ ಸ್ವೀಕರಿಸುತ್ತಾರೆ. ರಥೋತ್ಸವ ದಿನದಂದು ಮಹಾಪ್ರಸಾದದಲ್ಲಿ 15,000ಕ್ಕಿಂತ ಹೆಚ್ಚು ಜನರು ಪ್ರಸಾದ ಸ್ವೀಕರಿಸುತ್ತಾರೆ. ಈ ರಥೋತ್ಸವದಲ್ಲಿ ಈ ವರ್ಷ ವಿಶೇಷವಾಗಿ ಮುನೇರಿ ಡೋಲ್, ಹಳ್ಳಿ ಸಂಸ್ಕೃತಿ ರೀತಿಯಾಗಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗುವುದು ಎಂದು ಶ್ರೀ ಅಭಿಷೇಕ್ ಪಾಟೀಲ್ ಅವರು ತಿಳಿಸಿದರು.
ಇದೇ ಸಂದರ್ಭದಲ್ಲಿ ಶ್ರೀ ಸದ್ಗುರು ಸಿದ್ದಪ್ಪಜ್ಜನ ಟ್ರಸ್ಟ್ ಕಮಿಟಿಯ ಹಿರಿಯರು ಬೆಳ್ಳಿ ರಥೋತ್ಸವ ಬಗ್ಗೆ ವಿವರವಾಗಿ ತಿಳಿಸಿದರು.
ಇದನ್ನ ಮೂಲಗದ್ದಿಗೆ ಮಠ ಇದು. ಇದ್ರಾಗ ಉಣಕಲ್ನಾಗ ಎರಡು ಮಠ ಅದಾವ್ರಿ. ಅದ್ರಾಗ ಮೂಲಗದ್ದಿಗೆ ಮಠ ಇದು. ಅವ್ರ ಅಜ್ಜ ಅವ್ರನ್ನ ಇಲ್ಲಿ ಇದನ್ನು ಮಾಡಿದ್ದು ಮೂಲಗದ್ದಿಗೆ ಮಠ ಇದು. ಅವ್ರನ್ನ ದಫನ ಮಾಡಿದ ಜಾಗ. ಆಮೇಲಿಂದ ಇಲ್ಲಿ ಭಾಳ ಶಕ್ತಿ ಐತ್ರಿ. ಆದ ಕಾರಣ ಎಲ್ಲ ಈಗ ನಾವು ದಿನನಿತ್ಯ ಭಜನೆ ಕಾರ್ಯಕ್ರಮನೂ ಮಾಡ್ತೇವೆ, ದಿನನಿತ್ಯ ಮಾಡ್ತೇವೆ ರೀ. ಭಜನೆ ಕಾರ್ಯಕ್ರಮ ಮಾಡ್ತೀವಿ, ಪ್ರಸಾದನೂ ಮಾಡ್ತೇವೆ ದಿನ. ಇವ್ರು ಹೇಳ್ದಂಗೆ ರೊಟ್ಟಿ ಊಟ ಈಗಾಗಲೇ ಹೇಳ್ಬಿಟ್ರಿ ಅವರು. ಆ ಪ್ರಕಾರ ನಾವು ಅದನ್ನೆಲ್ಲ ಮಾಡ್ಕೊತ ಬಂದೇವ್ರಿ. ದಿನನಿತ್ಯ ಬೆಳ್ಳಿ ಭಕ್ತರು ಬೇಡ್ಕೊಂಡಿರ್ತಾರೆ ರೀ, ಬೇಡ್ಕೊಂಡಿರ್ತಾರೆ. ಬೇಡ್ಕೊಂಡ ಪ್ರಕಾರ ಬೆಳ್ಳಿ ತೇರು ಸೋಮವಾರ ಹಿಂಗೆ ಸೋಮವಾರಕ್ಕೊಮ್ಮೆ ಬೆಳ್ಳಿ ತೇರು ಎಳಿಸ್ತೈತೆ ರೀ. ಅಜ್ಜಂದು ದೊಡ್ಡ ಇದು ಐತ್ರಿ ಅವಂದು.
ಪವಾಡ ಪುರುಷ.
ಬಾಡ್ ಪುರುಷ ರೀ ಅವ.
ಯಾರಾದರೂ ಹರಕೆ ಈಡೇರ್ತಂದ್ರೆ ಬೆಳೆ ತೇರನ್ನು
ಹರಕೆ ಬಂದು ಯಾರು ಬೇಡ್ಕೊಂಡಿರ್ತಾರಂದ್ರೆ ಅದನ್ನು ಬೆಳ್ಳಿ ತೇರು ಬಂದು ಅವ್ರು ಎಳಿಸ್ತಾರೆ. ಅವ್ರ ಆಸೆ ಈಡೇರ್ತಂದ್ರೆ ಅವ್ರು ಬಂದು ಎಳಿಸ್ತಾರೆ ತೇರು.
ಸದ್ಗುರು ಸಿದ್ದೇಶ್ವರ ಪಾದಕ್ಕೆ ನಮಸ್ಕರಿಸಿ ಇಲ್ಲಿ ಕೂಡಿರುವಂಥ ನಮ್ಮ ತಮ್ಮ ಅಣ್ಣ ತಮ್ಮಂದಿರುಗಳು ಕೂಡಿ ನಮ್ಮ ಮಠದ ಆವರಣದಲ್ಲಿ ಬೆಳ್ಳಿಯ ತೇರು ತಯಾರಾಗಿ ಇವತ್ತಿಗೆ 11 ವರ್ಷ ಆಯಿತು. 11 ವರ್ಷ ಅಂತಂದ್ರೆ ಸುಮಾರು ಅದು 98 ಕೆಜಿ ಬೆಳ್ಳಿ ಐತಿ ಅದರ. 98 ಕೆಜಿ ಬೆಳ್ಳಿ ಐತಿ ಅದು. ಪ್ರತಿ ಸೋಮವಾರ ಪ್ರತಿ ದೊಡ್ಡ ದೊಡ್ಡ ಹಬ್ಬದೊಳಗೆ ರಥ ಎಳಿತೇವೆ. ಆಮೇಲೆ ಸಾಧಾರಣ ನಾವು ಇಲ್ಲಿ 21 ವರ್ಷ ಆತು ರೀ. ಒಂದು ಇದ್ರೊಳಗೆ ನಾವು ಏನು ಮಾಡಿದ್ವಿ ಅಂತಂದ್ರೆ ಮಳೆ ಸಲುವಾಗಿ ಒಂದು ಪ್ರಾರ್ಥನೆ ಮಾಡಿದ್ವಿ. ಆ ಪ್ರಾರ್ಥನೆ ಮಾಡಿದ ಹೊತ್ನ್ಯಾಗ ಅದು ಇನ್ನೂವರೆಗೆ ಅದನ್ನು ಕಂಟಿನ್ಯೂ ಮಾಡ್ಕೊತ ಬಂದೇವು ನಾವು. 21ನೇ ವರ್ಷ ನಡೀತೈತಿ ಈಗ. ಸಾಯಂಕಾಲ ದಿನ ಪಂಚಾಕ್ಷರಿ ಮಂತ್ರ ಹೇಳ್ತೈತಿ ಮಧ್ಯೆ ಹೇಳಿ ಅದು ಮನಸ್ಸಿಗೆ ನಮಗೂ ಒಂದು ಸಮಾಧಾನ ಆಗ್ತೈತಿ. ಆಮೇಲೆ ರಾತ್ರಿನೂ ಭಜನೆ ಐತಿ ರೀ. ರಾತ್ರಿ ಕರೋನಾ ಬಂದಿತ್ತು, ಆವಾಗ ನಮಗೊಂದು ತೊಂದರೆ ಆಗಿತ್ತು. ಕರೋನಾ ಬಂದ ಹೊತ್ನ್ಯಾಗ ನಮ್ಮ ಶಿವ ಪಾಟೀಲ್ ಅವ್ರಿಗೆ ಹೇಳಿದ್ವಿ ನಾವು, ಹಿಂಗೆ ಆಗತೈತ್ರಿ ಹೆಂಗೆ ಮಾಡೋದು? ಅವ್ರು ನಮ್ಗೆ ಅನುಮತಿ ಕೊಟ್ಬಿಟ್ರು. ಅವರು ಅಧಿಕಾರಿ ಬರೋರು, ಅವ್ರಿಗೆ ಏನು ತೊಂದರೆ ಕೊಡಬೇಡ, ನಾಲ್ಕು ಮಂದಿ ಭಜನೆ ಮಾಡ್ತಾರೆ, ಸೇವೆ ಮಾಡ್ತಾರೆ, ಅದನ್ನ ನಿಂದ್ರಸಕ್ಕೆ ಬರೋದಿಲ್ಲ, ನೀವು ಅವ್ರಿಗೆ ಏನು ತೊಂದರೆ ಕೊಡಬೇಡ ಅಂಥೇಳಿ ಆಶ್ವಾಸನೆ ಕೊಟ್ಟರು. ನಾವು ರಾತ್ರಿನೂ ಮಾಡಿದ್ವಿ, ಕರೋನಾ ಬಿಟ್ಟರು ಭಜನೆ ಮಾಡಿದ್ವಿ ನಾವು.
ವಿಶೇಷ ಅಲಂಕಾರ. ಟೀಚರ ಕಾಲನಿಯ RK ಗೆಳೆಯರ ಬಳಗದಿಂದ ಕ್ಷೀರಾಭಿಷೇಕ ಮತ್ತು ಹೂವಿನ ಅಲಂಕಾರ. ಶ್ರೀ ಸದ್ಗುರು ಸಿದ್ದೇಶ್ವರ ಸೇವಾ ಸಮಿತಿ ಉಣಕಲ್ ಜಾತ್ರೋತ್ಸವದಲ್ಲಿ ರಥಕ್ಕೆ ಯಾವುದೇ ಹೂ ಮಾಲೆಯನ್ನು ಹಾಕುವವರು ಮಠದಲ್ಲಿ ವಿಚಾರಣೆ ಮಾಡಿ ಹಾಕಬೇಕು. ಜಾತ್ರೆಯಲ್ಲಿ ಕರಡಿ ಮಜಲು, ಡೊಳ್ಳಿನ ಮಜಲು, ಕೋಲಾಟ, ಹೆಜ್ಜೆ ಮಜಲು, ಕುಣಿತ, ಭಜನೆ, ಜಾಂಜ್ ಹಾಗೂ ಎಲ್ಲ ತರಹದ ಮನೋರಂಜನಾ ಸೇವೆಗೈದು ಸರ್ವರೂ ಶ್ರೀ ಸದ್ಗುರು ಸಿದ್ದಪ್ಪಜ್ಜನವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಶ್ರೀ ಸದ್ಗುರು ಸಿದ್ದಪ್ಪಜ್ಜನವರ ಮೂಲ ಗದ್ದುಗೆ ಮಠ, ಉಣಕಲ್, ಹುಬ್ಬಳ್ಳಿ.
ಕಮಿಟಿ ಸದಸ್ಯರು ಚೈರಮನ್ ರಾದ ಶಿವು ಪಾಟೀಲ, ವೈಸ್ ಚೈರಮನ್ ಸೋಮು ಹಿರೇಮಠ, ಕಾರ್ಯದರ್ಶಿ ರಾಮನಗೌಡ ಶೆಟ್ಟನಗೌಡ್ರ, ಖಜಾಂಚಿ ಗುರುಸಿದ್ಧ ಜಾಲಗಾರ, ಸದಸ್ಯರು ಬಾಬು ಹೋಟಗಿ, ರಾಜು ಅಡ್ಡಣಗಿ, ಮಂಜುನಾಥ ಹೊಸಮನಿ, ರಘು ಭೋಸಲೆ, ಹನಮಂತ ಮಾಡಳ್ಳಿ, ಉಳವಪ್ಪ ಕುಂಬಾರ ಹಾಗೂ ಉಣಕಲ ಗ್ರಾಮದ ಹಿರಿಯರಾದ ಶ್ರೀ ಚನ್ನು ಪಾಟೀಲ, ರಮೇಶ ಕಾಂಬಳೆ, ಬಸಪ್ಪ ಹೆಬ್ಬಳ್ಳಿ, ಶಿವಾಜಿ ಕುಂಬಾರ, ವಾಮನ ಒಡೇಕರ್ ಹಾಗೂ ಉಣಕಲ್ ಭಾಗದ ಕಾರ್ಪೊರೇಟರ್ ತಿಪ್ಪಣ್ಣ ಮಜ್ಜಗಿ, ಉಮೇಶಗೌಡ ಕೌಜಗೇರಿ, ರಾಜಣ್ಣ ಕೊರವಿ ಹಾಗೂ ಅಭಿಷೇಕ ಪಾಟೀಲ ನೇತೃತ್ವದಲ್ಲಿ ಗ್ರಾಮದ ಜನರೆಲ್ಲ ಸೇರಿ ಸಂಭ್ರಮದಿಂದ ಎಲ್ಲ ಧರ್ಮದ ಜನರು ಸೇರಿ ಜಾತ್ರೆಯನ್ನು ಸರ್ವರೂ ಶ್ರೀ ಸದ್ಗುರು ಸಿದ್ದಪ್ಪಜ್ಜನವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸಿದರು.